ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಎಕನಾಮಿಕ್ಸ್ ಪ್ರಶ್ನೆಗಳನ್ನು ನೋಡ್ತೀವಿ. ಇವತ್ತಿನ ವಿಡಿಯೋದ ವಿಶೇಷತೆ ಏನು ಕೇಳಿದ್ರೆ, ಇವತ್ತಿನ ವಿಡಿಯೋದಲ್ಲಿ ಪ್ರಮುಖ ಕ್ರಾಂತಿಗಳು ಮತ್ತು ಪ್ರಮುಖ ಸಮಿತಿಗಳ ಬಗ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳು ಮತ್ತು ರಿಪೀಟೆಡ್ ಕ್ವಶನ್ಗಳನ್ನು ತಂದಿದ್ದೀವಿ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ, ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ. ಗ್ರೀನ್ ರೆವಲ್ಯೂಷನ್ ಆಹಾರ ಧಾನ್ಯಗಳನ್ನು ಸೂಚನೆ ಮಾಡಿದ್ರೆ ಬ್ಲಾಕ್ ರೆವಲ್ಯೂಷನ್ ಯಾವುದನ್ನು ಸೂಚಿಸುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಬಿ, ಪೆಟ್ರೋಲಿಯಂ ಉತ್ಪನ್ನಗಳು. ಸೊ ಗ್ರೀನ್ ರೆವಲ್ಯೂಷನ್ ಆಹಾರ ಧಾನ್ಯಗಳನ್ನು ಸೂಚನೆ ಮಾಡುತ್ತೆ, ಹಾಗೆ ಬ್ಲ್ಯಾಕ್ ರೆವಲ್ಯೂಷನ್ ಇದೆಯಲ್ಲ, ಇದು ಪೆಟ್ರೋಲಿಯಂ ಉತ್ಪನ್ನಗಳನ್ನು ಸೂಚನೆ ಮಾಡುತ್ತೆ. Option B is the right answer. ಕಲ್ಲಿದ್ದಲು ಪೆಟ್ರೋಲಿಯಂ ಯಾವ ಕ್ರಾಂತಿಗೆ, ಯಾವ ರೆವಲ್ಯೂಷನ್ಗೆ ಸಂಬಂಧಪಟ್ಟಿದೆ? ಸರಿಯಾದ ಉತ್ತರ ಕಪ್ಪು ಕ್ರಾಂತಿ. Option B is the right answer. ಕಪ್ಪು ಕ್ರಾಂತಿ ಅಂದ ತಕ್ಷಣ ನಿಮ್ಗೆ ಗೊತ್ತಾಗಬೇಕು, ಇದು ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂಗೆ ಸಂಬಂಧಪಟ್ಟಂಥ ಕ್ರಾಂತಿ ಅಂತೇಳಿ. ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂಗೆ ರಿಲೇಟೆಡ್ ಆಗಿರುವಂಥ ಕ್ರಾಂತಿ ಇದು ಕಪ್ಪು ಕ್ರಾಂತಿ. ಈ ಕೆಳಗಿನವುಗಳಲ್ಲಿ ಯಾವುದು ಸರಿ ಇಲ್ಲ? ಸರಿಯಾದ ಉತ್ತರ ಆಪ್ಷನ್ ಸಿ, ಹಳದಿ ಕ್ರಾಂತಿ ಮೊಟ್ಟೆ. ಇದು ಸರಿ ಇಲ್ಲ, ಹಳದಿ ಕ್ರಾಂತಿ ಮೊಟ್ಟೆಗೆ ರಿಲೇಟೆಡ್ ಆಗಿರೋದಲ್ಲ. So option C is the right answer. ಇಲ್ಲಿ ನೋಡಿ, ನೀಲಿ ಕ್ರಾಂತಿ ಇದೆಯಲ್ಲ, ಇದು ಮತ್ಸ್ಯೋದ್ಯಮಕ್ಕೆ, ಮೀನುಗಾರಿಕೆಗೆ ಸಂಬಂಧಪಟ್ಟಿದ್ದು. ಕಪ್ಪು ಕ್ರಾಂತಿ ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂಗೆ ಸಂಬಂಧಪಟ್ಟಿದ್ದು, ಹಾಗೇನೆ ಹಸಿರು ಕ್ರಾಂತಿ ಕೃಷಿಗೆ ಸಂಬಂಧಪಟ್ಟಿದ್ದು. ಸೊ ಯಾವುದು ಸರಿ ಇಲ್ಲ ಕೇಳಿದ್ರೆ ಹಳದಿ ಕ್ರಾಂತಿ ಮೊಟ್ಟೆಗೆ ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ. Option C is the right answer. ಕೆಳಗಿನ ಯಾರನ್ನು ಹಸಿರು ಕ್ರಾಂತಿಯ ಪಿತಾಮಹ, ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಅಂತೇಳಿ ಕರೀತಾರೆ? ನೋಡಿ, ಮಾಮೂಲಾಗಿ ನಿಮಗೆ ಹಸಿರು ಕ್ರಾಂತಿಯ ಪಿತಾಮಹ ಅಂತೇಳಿ ಯಾರನ್ನ ಅಂತೇಳಿ ಕೇಳಿದಾಗ ನೀವು ವರ್ಡನ್ನು, ಪ್ರಪಂಚವನ್ನು ನೆನ್ಪು ಮಾಡ್ಕೋಬೇಕು. ಯಾಕಂದರೆ ಪ್ರಪಂಚದ ಹಸಿರು ಕ್ರಾಂತಿಯ ಪಿತಾಮಹನೇ ಬೇರೆ, ಭಾರತದ ಹಸಿರು ಕ್ರಾಂತಿಯ ಪಿತಾಮಹನೇ ಬೇರೆ ಆಗಿರ್ತಾರೆ. ಸೊ ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಯಾರು ಕೇಳಿದ್ರೆ MS Swaminathan. Option A is the right answer. ಹಾಗಾದರೆ ಪ್ರಪಂಚದ ಹಸಿರು ಕ್ರಾಂತಿಯ ಪಿತಾಮಹ ಯಾರು ಕೇಳಿದ್ರೆ ನಾರ್ಮನ್ ಬೋರ್ಲಾಗ್. ಇವರು ಪ್ರಪಂಚದ ಹಸಿರು ಕ್ರಾಂತಿಯ ಪಿತಾಮಹ. ಆಪರೇಷನ್ ಫ್ಲಡ್ ಎಂಬ ಕಾರ್ಯಾಚರಣೆ ಯಾವುದಕ್ಕೆ ಸಂಬಂಧಪಟ್ಟಿದೆ? ಆಪರೇಷನ್ ಫ್ಲಡ್, ಸೊ ಇದು ಡೈರಿ ಉತ್ಪನ್ನಗಳಿಗೆ ಸಂಬಂಧಪಟ್ಟಿದ್ದು, ಡೈರಿ ಅಭಿವೃದ್ಧಿಗೆ ಸಂಬಂಧಪಟ್ಟಿರುವಂಥದ್ದು. Option B is the right answer. ಶ್ವೇತ ಕ್ರಾಂತಿಯ ಪಿತಾಮಹ ಅಂತೇಳಿ ಯಾರನ್ನ ಕರೀತಾರೆ? ಸರಿಯಾದ ಉತ್ತರ ವರ್ಗೀಸ್ ಕುರಿಯನ್. ಸೊ ಭಾರತದ ಶ್ವೇತ ಕ್ರಾಂತಿಯ ಪಿತಾಮಹ Verghese Kurien. Option A is the right answer. ಇದು ಕೂಡ ಡೈರಿ ಅಭಿವೃದ್ಧಿಗೆ ರಿಲೇಟೆಡ್ ಆಗಿರುವಂಥದ್ದು. ಸೊ ಇನ್ನು ಶ್ವೇತ ಕ್ರಾಂತಿ ಯಾವುದಕ್ಕೆ ಸಂಬಂಧಪಟ್ಟಿದೆ ಕೇಳಿದ್ರೆ ಹಾಲಿನ ಉತ್ಪನ್ನಗಳಿಗೆ ಸಂಬಂಧಪಟ್ಟಿದ್ದು, ಹಾಲಿಗೆ ಸಂಬಂಧಪಟ್ಟಿದ್ದು. ಈ ಸಂದರ್ಭದಲ್ಲಿ ಅಮೂಲ್ ಎನ್ನುವಂಥ ಒಂದು ಹೊಸ ಕಂಪನಿ ಸೃಷ್ಟಿಯಾಗಿ ಭಾರತದಲ್ಲಿ ಹಾಲಿನ ಕ್ರಾಂತಿಯೇ ಉಂಟಾಗತ್ತೆ. ನೀಲಿ ಕ್ರಾಂತಿ ಕೆಳಗಿನ ಯಾವುದಕ್ಕೆ ಸಂಬಂಧಪಟ್ಟಿದೆ? ಸರಿಯಾದ ಉತ್ತರ ಇದು ಮೀನು ಉತ್ಪಾದನೆಗೆ ಸಂಬಂಧಪಟ್ಟಿದೆ, ಮತ್ಸ್ಯೋದ್ಯಮಕ್ಕೆ ಸಂಬಂಧಪಟ್ಟಿರುವಂಥದ್ದು. Option C is the right answer.
ಕೃಷಿಯಲ್ಲಿ ಹಳದಿ ಕ್ರಾಂತಿ ಇದಕ್ಕೆ ಸಂಬಂಧಿಸಿದೆ. ಸೊ ಹಳದಿ ಕ್ರಾಂತಿ ಆಗ ನಾವು ಮೊಟ್ಟೆ ಅಂತ ಹೇಳಿದ್ವಿ, ಅಲ್ಲ ಅಂತ ಹೇಳಿದ್ವಿ. ಹಾಗಾದರೆ ಹಳದಿ ಕ್ರಾಂತಿ ಕೃಷಿಗೆ ರಿಲೇಟೆಡ್ ಆಗಿರುವಂಥ ಕ್ರಾಂತಿಯಾಗಿದೆ. ಹಾಗಾದರೆ ಕೃಷಿಯಲ್ಲಿ ಹಳದಿ ಕ್ರಾಂತಿ ಯಾವುದಕ್ಕೆ ರಿಲೇಟೆಡ್ ಇದೆ ಅಂತ ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಡಿ, ತೈಲ ಬೀಜ ಉತ್ಪಾದನೆ. ಎಣ್ಣೆ ಬೀಜಗಳ ಉತ್ಪಾದನೆಗೆ ಹಳದಿ ಕ್ರಾಂತಿ ರಿಲೇಟೆಡ್ ಆಗಿದೆ. Option D is the right answer. ಸುವರ್ಣ ಕ್ರಾಂತಿ ಕೆಳಗಿನ ಯಾವುದಕ್ಕೆ ಸಂಬಂಧಪಟ್ಟಿದೆ? ಸುವರ್ಣ ಕ್ರಾಂತಿ, ಚಿನ್ನದ ಕ್ರಾಂತಿ ಅಂತ ಕೂಡ ಕರಿಬೋದು ನಾವು. ಸೊ ಇದು ತೋಟಗಾರಿಕೆ ಮತ್ತು ಜೇನಿಗೆ ರಿಲೇಟೆಡ್ ಆಗಿರುವಂಥದ್ದು. Option D is the right answer, ಸುವರ್ಣ ಕ್ರಾಂತಿ. ಹಸಿರು ಕ್ರಾಂತಿಯು ಮೊದಲ ಹಂತದಲ್ಲಿ ಕೆಳಗಿನ ಯಾವ ಬೆಳೆಗೆ ಮಾತ್ರ ಪ್ರಯೋಜನ ನೀಡಿತು? ಸೊ ಹಸಿರು ಕ್ರಾಂತಿ ಪ್ರಾರಂಭದ ದಿನಗಳಲ್ಲಿ ಈ ರೀತಿ ಅನ್ಸ್ಕೊಳ್ತು. ಏನು ಕೇಳಿದ್ರೆ ಗೋಧಿ ಕ್ರಾಂತಿ ಅನ್ಸ್ಕೊಳ್ತು. ಯಾಕಂದರೆ ಗೋಧಿ ಬೆಳೆಯಲ್ಲಿ ಒಂದು ಕ್ರಾಂತಿಕಾರಕವಾದಂತಹ, ಗೋಧಿ ಬೆಳೆಯಲ್ಲಿ ಕ್ರಾಂತಿಕಾರಕವಾದಂತಹ ಅಭಿವೃದ್ಧಿಯನ್ನು, ಡೆವಲಪ್ಮೆಂಟನ್ನು ಮೊದಲ ಹಂತದಲ್ಲಿ ಕಾಣಿಸ್ಕೊಂಡಿತ್ತು. ಹಾಗಾಗಿ ಹಸಿರು ಕ್ರಾಂತಿಯನ್ನು ಗೋಧಿ ಕ್ರಾಂತಿ ಅಂತ ಕೂಡ ಕರೀತಾರೆ. Option A is the right answer. ಹಸಿರು ಕ್ರಾಂತಿ ಬಹಳ ಪ್ರಮುಖವಾಗಿ ಎಲ್ಲಿ ನಡೀತು? ಯಾವ ರಾಜ್ಯಗಳಲ್ಲಿ? ಭಾರತದ ಯಾವ ರಾಜ್ಯಗಳಲ್ಲಿ ಹಸಿರು ಕ್ರಾಂತಿಯ ಪ್ರಭಾವ ಜಾಸ್ತಿ ಆಯಿತು, ಅದರ ಇಂಪ್ಲಿಮೆಂಟ್ ಜಾಸ್ತಿ ಆಯಿತು, ಅದರಿಂದ ಕೃಷಿಯಲ್ಲಿ ಅತ್ಯಧಿಕ ಅಭಿವೃದ್ಧಿ ಕೂಡ ಆಯಿತು ಅಂತೇಳಿ? ಸರಿಯಾದ ಉತ್ತರ ಪಂಜಾಬ್ ಮತ್ತು ಹರಿಯಾಣ. Option C is the right answer. Punjab ಮತ್ತು ಹರಿಯಾಣದಲ್ಲಿ ಹೆಚ್ಚಾಗಿ ಕಂಡುಬಂತು. ಯಾವ ಕಾರ್ಯಕ್ರಮದ ಅಡಿಯಲ್ಲಿ ಹಸಿರು ಕ್ರಾಂತಿಯನ್ನು ಸಾಧಿಸಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಡಿ, ಅಧಿಕ ಇಳುವರಿಯ ವಿವಿಧ ಬೀಜಗಳ ಕಾರ್ಯಕ್ರಮ. ನೋಡಿ, ವೆರಿ ವೆರಿ ಇಂಪಾರ್ಟೆಂಟ್ ಇದೆ ಇದು, ಬೀಜಗಳಿಗೆ ರಿಲೇಟೆಡ್ ಆಗಿರುವ ಕ್ರಾಂತಿ ಇದು. ಸೊ ಅಧಿಕ ಇಳುವರಿಯ ವಿವಿಧ ಬೀಜಗಳ ಕಾರ್ಯಕ್ರಮದ ಅಡಿಯಲ್ಲಿ ಹಸಿರು ಕ್ರಾಂತಿಯನ್ನು ಸಾಧಿಸಲಾಯಿತು. ರೈನ್ಬೋ ಕ್ರಾಂತಿ, ರೈನ್ಬೋ ಕ್ರಾಂತಿ ಅಥವಾ ಕಾಮನಬಿಲ್ಲು ಕ್ರಾಂತಿ ಎಂಬ ಪದ ಯಾವುದನ್ನು ಉಲ್ಲೇಖಿಸುತ್ತದೆ? ಸರಿಯಾದ ಉತ್ತರ ಇದು ಸಮಗ್ರ ಕೃಷಿ ವಲಯ ಒಳಗೊಂಡಿರುವ ವ್ಯಾಪಕವಾದ ಕ್ರಾಂತಿಯಾಗಿದೆ. ನೋಡಿ, ರೈನ್ಬೋ ಅಂದಾಗ 7 ಬಣ್ಣಗಳು ಯಾವ ರೀತಿ ಇದೆಯಲ್ಲ ಆ ರೀತಿ ಸಮಗ್ರವಾದ ಕೃಷಿ, ಎಲ್ಲ ಕೃಷಿಯ ಕ್ಷೇತ್ರಗಳಿಗೆ ರಿಲೇಟೆಡ್ ಆಗಿರುವಂಥ ಒಂದು ವ್ಯಾಪಕವಾದ ಕ್ರಾಂತಿ ಇದು ರೈನ್ಬೋ ಕ್ರಾಂತಿ. ಕೆಳಗಿನವರಲ್ಲಿ ಕೆಂಪು ಕ್ರಾಂತಿಯ ಪಿತಾಮಹ ಅಂತೇಳಿ ಯಾರನ್ನ ಕರೀತಾರೆ? ಸರಿಯಾದ ಉತ್ತರ option A Vishal Tiwari. Option A is the right answer. ಗುಪ್ತ ಚಲಾವಣೆ ನೋಟು ನಾಣ್ಯಗಳ ನಿಷೇಧಕ್ಕೆ ಕೆಳಗಿನ ಯಾವ ಸಮಿತಿ ಶಿಫಾರಸು ಮಾಡಿದೆ? ನೋಡಿ, ಈಗ ಸಮಿತಿಗಳ ಬಗ್ಗೆ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ನೋಡ್ತಾ ಹೋಗೋಣ. ಸೊ ಗುಪ್ತ ಚಲಾವಣೆಯ ನೋಟು, ನಾವೇನು ಬ್ಲ್ಯಾಕ್ ನೋಟ್ ಅಂತ ಹೇಳ್ತೀವಲ್ಲ, ಸೊ ಕೋಟಾ ನೋಟ್ ಅಂತೀವಲ್ಲ, ಈ ರೀತಿ ನೋಟು ನಾಣ್ಯಗಳ ನಿಷೇಧ ಮಾಡೋದಕ್ಕೆ ಯಾವ ಸಮಿತಿ ಶಿಫಾರಸು ಮಾಡ್ತು ಅಂತ ಕೇಳಿದರೆ ಸರಿಯಾದ ಉತ್ತರ ಸುಭಾಷ್ ಚಂದ್ರ ಗಾರ್ಗ್ ಸಮಿತಿ. Option A is the right answer, Subhash Chandra Garg ಸಮಿತಿ.
ಡೀಸೆಲ್ ಮತ್ತು ಅಡುಗೆ ಇಂಧನದ ಬೆಲೆ ನಿಗದಿ ಮಾಡುವ ಸಲುವಾಗಿ ಈ ವಿಧಾನ ಕ್ರಮವನ್ನು ಸಲಹೆ ಮಾಡಲು ನೇಮಿಸಲಾದಂಥ ಸಮಿತಿ ಯಾವುದು? ಸರಿಯಾದ ಉತ್ತರ ಇದಕ್ಕೆ ಕಿರೀಟಿ ಪಾರಿಖ್ ಸಮಿತಿ. Option C is the right answer. Diesel ಮತ್ತು ಅಡುಗೆ ಇಂಧನದ ಬೆಲೆ ನಿಗದಿ ಮಾಡುವ ವಿಧಾನದ ಕ್ರಮ ಸಲಹೆ ಮಾಡುವ ಒಂದು ಸಮಿತಿ ಇದು. ಕರ್ನಾಟಕ ಸರ್ಕಾರ ಯಾರ ಅಧ್ಯಕ್ಷತೆಯಲ್ಲಿ 7ನೇ ರಾಜ್ಯ ವೇತನ ಆಯೋಗವನ್ನು ರಚನೆ ಮಾಡ್ತು, ನೇಮಿಸ್ತು? ಇದು ಪ್ರೆಸೆಂಟ್ ಇರುವಂಥ ವೇತನ ಆಯೋಗ, ಇನ್ನು ಇದು ಇಂಪ್ಲಿಮೆಂಟೇಷನ್ ಆಗಿಲ್ಲ, ವರದಿ ಕೊಟ್ಟಿದೆ. ಹಾಗಾದರೆ ಯಾರ ಅಧ್ಯಕ್ಷತೆಯಲ್ಲಿ ಈ ಒಂದು ವೇತನ ಆಯೋಗವನ್ನು ನೇಮಿಸ್ತು ಅಂತ ಕೇಳಿದ್ದಾರೆ ಪ್ರಶ್ನೆ. ಸರಿಯಾದ ಉತ್ತರ ಸುಧಾಕರ ರಾವ್ ಅವರ ನೇತೃತ್ವದ ಒಂದು ಆಯೋಗ. Option D is the right answer. So ನಮ್ಗೆ ಇಲ್ಲೊಂದು ಡೌಟ್ ಬರುತ್ತೆ, ಹಾಗಾದರೆ ಶ್ರೀನಿವಾಸ ಮೂರ್ತಿಯವರ ಹೆಸರನ್ನು ನಾವು ಕೇಳಿದ್ವಲ್ಲ, ಇವರು ಯಾವ ವೇತನ ಆಯೋಗಕ್ಕೆ ಸಂಬಂಧಪಟ್ಟವರು ಕೇಳಿದ್ರೆ ಇವರು 6ನೇ ವೇತನ ಆಯೋಗಕ್ಕೆ ಸಂಬಂಧಪಟ್ಟವರು. ಶ್ರೀನಿವಾಸ ಮೂರ್ತಿ ಇದಾರಲ್ಲ, 6ನೇ ವೇತನ ಆಯೋಗದ ಅಧ್ಯಕ್ಷರು. 7ನೇ ವೇತನ ಆಯೋಗದ ಕರ್ನಾಟಕ ರಾಜ್ಯದ್ದು ಅಧ್ಯಕ್ಷರು ಸುಧಾಕರ ರಾವ್. ಪಂಚಾಯತ್ ರಾಜ್ ಸಂಸ್ಥೆಗಳನ್ನು ಆಧರಿಸಿ ವಿಕೇಂದ್ರೀಕೃತ ಯೋಜನೆಯನ್ನು ಶಿಫಾರಸು ಮಾಡಿದ ಸಮಿತಿ ಯಾವುದು? ಏನು ನಾವು ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಏನು ನೋಡ್ತಿದ್ವಿ, ಇದರ ಪ್ರಮುಖ ಶಿಫಾರಸನ್ನು ಮಾಡಿದ ಸಮಿತಿ ಯಾವುದು ಕೇಳಿದ್ರೆ ಬಲವಂತರಾಯ್ ಮೆಹ್ತಾ ಸಮಿತಿ. Option A is the right answer. NABARD ಅನ್ನು ಇವರ ಶಿಫಾರಸಿನ ಮೇಲೆ ಸ್ಥಾಪನೆ ಮಾಡಲಾಯಿತು. ನಬಾರ್ಡ್ ಕೃಷಿಗೆ ಸಂಬಂಧಪಟ್ಟಂಥ ಒಂದು ಅತ್ಯುನ್ನತ ಬ್ಯಾಂಕ್ ಇದು ನಬಾರ್ಡ್. ಇದನ್ನು ಯಾರ ಸಂಬಂಧ, ಒಂದು ಬ್ಯಾಂಕ್ ಅಥವಾ ಒಂದು ಸಂಸ್ಥೆ ಅಂತ ಹೇಳ್ಬೋದು, ಯಾರ ಒಂದು ಶಿಫಾರಸಿನ ಮೇಲೆ ಸ್ಥಾಪಿಸಲಾಯಿತು ಕೇಳಿದ್ರೆ ಶಿವರಾಮನ್ ಸಮಿತಿಯವರ ಶಿಫಾರಸಿನ ಮೇಲೆ ಇದನ್ನು ಸ್ಥಾಪನೆ ಮಾಡಲಾಯಿತು. Option D is the right answer. Vijay Kelkar ಸಮಿತಿ ಭಾರತ ರಚನೆಯಾಗಿದ್ದು ಇದರ ಸಂಬಂಧ. ಸೊ ವಿಜಯ್ ಕೇಳ್ಕರ್ ಸಮಿತಿ ಇದೆಯಲ್ಲ, ಇದು ತೆರಿಗೆ ಸುಧಾರಣೆ ಸಂಬಂಧವಾಗಿ ಭಾರತದಲ್ಲಿ ರಚನೆ ಆಯಿತು. Option A is the right answer. ಆದಾಯ ತೆರಿಗೆಯ ಕಾನೂನು ಸರಳೀಕರಣ ಸಮಿತಿಯ ಅಧ್ಯಕ್ಷತೆಯನ್ನು ವಹಿಸಿದವರು ಯಾರು? ಸರಿಯಾದ ಉತ್ತರ RV Ishwara ಸಮಿತಿ. RV Ishwara ಸಮಿತಿ ಆದಾಯ ತೆರಿಗೆಯ ಕಾನೂನು ಸರಳೀಕರಣ. Option D is the right answer. ಗ್ರಾಮೀಣ ಅಂಚೆ ಸೇವಕರ ಕೂಲಿ ಸ್ವರೂಪವನ್ನು ಅಭ್ಯಾಸ ಮಾಡೋದಕ್ಕೆ ಸಮಿತಿಯನ್ನು ನೇಮಕ ಮಾಡಲಾಯ್ತಲ್ಲ, ಅದರ ಅಧ್ಯಕ್ಷತೆಯನ್ನು ವಹಿಸಿದವರು ಯಾರು ಕೇಳಿದರೆ ಸರಿಯಾದ ಉತ್ತರ ಕಮಲೇಶ್ ಚಂದ್ರ ಸಮಿತಿ. Option A is the right answer. Reserve ಬ್ಯಾಂಕ್ಗೆ ಯಾವ ಸಮಿತಿಯು ಮಾನಿಟರಿ ಪಾಲಿಸಿಯನ್ನು ಸಲಹೆ ಮಾಡ್ತು? ಸರಿಯಾದ ಉತ್ತರ ಉರ್ಜಿತ್ ಪಟೇಲ್ ಸಮಿತಿ. Option C is the right answer. ವಿಮಾ ಸುಧಾರಣೆಗೆ, ಇನ್ಶೂರೆನ್ಸ್ ಇದೆಯಲ್ಲ ಅದರ ಸುಧಾರಣೆಗೆ ಯಾರ ನೇತೃತ್ವದಲ್ಲಿ ಸಮಿತಿಯನ್ನು ರಚನೆ ಮಾಡಲಾಯಿತು? ಸರಿಯಾದ ಉತ್ತರ ಮಲ್ಹೋತ್ರಾ ಸಮಿತಿ. Option D is the right answer.
ಸ್ನೇಹಿತರೆ, ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಬಡತನ ಅಂದಾಜು ಮಾಡಲು ಯಾರ ನೇತೃತ್ವದಲ್ಲಿ ಸಮಿತಿಯನ್ನು ರಚಿಸಲಾಯಿತು? ಆಪ್ಷನ್ಸ್ ಈ ರೀತಿ ಇದೆ: ರಂಗರಾಜನ್ ಸಮಿತಿ, ನರಸಿಂಹ ಸಮಿತಿ, ಕೇಳ್ಕರ್ ಸಮಿತಿ, ಮಲ್ಹೋತ್ರ ಸಮಿತಿ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.